ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಪಂಚಲೋಹ ಮಾಂಗಲ್ಯ ಚೈನ್ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸೇಮು ಗೋಲ್ಡಲ್ಲಿ ಯಾವ ಥರ ಮಾಡಿಸಿದ್ರೆ ಇರುತ್ತೋ ಅದೇ ಥರನೇ ಇದೆ ನೋಡಿ. ಸೇಮ್ ಫಿನಿಶಿಂಗು ಅಷ್ಟೇ ನೋಡಿ. ಸೇಮ್ ನೋಡಿ ಯಾವ ಥರ ಇದೆ ಅಂದರೆ, ಇದು ಟೂ ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ಇದರಲ್ಲಿ ದಪ್ಪನೂ ಸಹ ಬರುತ್ತೆ. ಇದು ಮೀಡಿಯಮ್ ಸೈಜ್ ಇದೆ ನೋಡಿ. ಚಿನ್ನದಲ್ಲಿ ಮಾಡಿಸೋ ಥರನೇ ಸೇಮ್ ಡಿಟ್ಟೋ ಅದೇ ಥರನೇ ಇರುತ್ತೆ. ಚಿನ್ನದಲ್ಲಿ ಪ್ರತಿಯೊಂದು ಅಷ್ಟೇ ಫಿನಿಶಿಂಗಿಂದ ಹಿಡಿದು ಎಲ್ಲ ಚಿನ್ನದಲ್ಲಿ ಮಾಡಿಸಿರೋ ಥರನೇ ಇರುತ್ತೆ ನೋಡಿ. ಇದು ಅಷ್ಟೇ ನೋಡಿ, ಈ ಥರ ಬಂದಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲಿ ದಪ್ಪ ಬಂದಿರೋದು ಸಹ ತೋರಿಸ್ತೀನಿ ನೋಡಿ. ತುಂಬ ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲೂ ಇನ್ನೂ ತುಂಬಾ ಸಣ್ಣ ಇರೋದು ಬರುತ್ತೆ, ಇದು ಮೀಡಿಯಮ್ ಸೈಜ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಪಂಚಲೋಹ ಮಾಂಗಲ್ಯ ಚೈನು. ಇದು ದಪ್ಪ ಇದೆ, ತುಂಬಾ ಚೆನ್ನಾಗಿದೆ. ಇದು ಒಂದು ನೂರೈವತ್ತು ಗ್ರಾಮ್ಗೆ ಮಾಡಿಸಿದ್ರೆ ಇರುತ್ತಲ್ಲ ಅದೇ ಥರನೇ ಇದೆ. ತುಂಬಾ ಚೆನ್ನಾಗಿದೆ. ಇದು ಟೂ ಇಯರ್ಸ್ ವಾರಂಟಿ ಸಹ ಇರುತ್ತೆ. ಲೆಂತ್ ಬಂದು ತರ್ಟಿ ಇಂಚಸ್ ಇರುತ್ತೆ. ಸೇಮ್ ಯಾವ ಥರ ಇದೆ, ತುಂಬಾ ಚೆನ್ನಾಗಿದೆ. ಸೇಮ್ ಚಿನ್ನದಲ್ಲಿ ಯಾವ ಥರ ಮಾಡಿಸಿದ್ರೆ ಇರುತ್ತೋ ಅದೇ ಥರನೇ ಇದೆ. ಯಾರೂ ಸಹ ಇದು ಚಿನ್ನದ್ದಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದರಲ್ಲಿ ಒಂದೆಳೆ ಸಹ ಇರುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ಒಂದೆಳೆ ಬಂದಿರೋದು. ಅದು ಮೊದಲು ವಿಡಿಯೋದಲ್ಲಿ ತೋರಿಸ್ತಾ ಇದೆ, ತೋರಿಸಿದ್ದೀನಿ ಮೊದಲು ವಿಡಿಯೋದಲ್ಲಿ, ಈಗ ಪುನಃ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಟೂ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ ನೋಡಿ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ.
ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪೆಂಡೆಂಟ್ಗೂ ಈ ಥರ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಒನ್ ಇಯರ್ ವಾರಂಟಿ ಸಹ ಸಹ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ ನೋಡಿ, ಎಷ್ಟು ಹತ್ರದಿಂದ ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.